ಹಾಯ್ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ನಟರ ಎತ್ತರದ ಬಗ್ಗೆ ನಿಮಗೆಷ್ಟು ಗೊತ್ತು? ಅತಿ ಹೆಚ್ಚು ಎತ್ತರವಿರುವ ನಟ ಯಾರು, ಅತಿ ಕಡಿಮೆ ಎತ್ತರವಿರುವ ನಟ ಯಾರು ಎನ್ನುವ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಇಂಟ್ರೆಸ್ಟಿಂಗ್ ಆಗಿರುವಂತಹ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದರ ಜೊತೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಜಯ್ ರಾಘವೇಂದ್ರ. ಕನ್ನಡ ಚಿತ್ರರಂಗದ ಚಿನ್ನಾರಿ ಮುತ್ತ ಎಂದು ಕರೆಸಿಕೊಳ್ಳುವ ವಿಜಯ್ ರಾಘವೇಂದ್ರ ಅವರು 5.7 ಅಡಿ ಎತ್ತರ ಇದ್ದಾರೆ. Golden Star Ganesh. ಕನ್ನಡ ಚಿತ್ರರಂಗದ ಮುಂಗಾರು ಮಳೆ ಹೀರೋ golden Star Ganesh 5.7 ಅಡಿ ಎತ್ತರವಿದ್ದಾರೆ. duniya Vijay. ಕನ್ನಡ ಚಿತ್ರರಂಗದ ಸಲಗ ಎಂದು ಕರೆಸಿಕೊಳ್ಳುವ duniya Vijay 5.7 ಅಡಿ ಎತ್ತರವಿದ್ದಾರೆ. ಅಜಯ್ ರಾವ್. ಕನ್ನಡ ಚಿತ್ರರಂಗದ ತಾಜ್ ಮಹಲ್ ಹೀರೋ ಅಜಯ್ ರಾವ್ ಅವರು 5.7 ಅಡಿ ಎತ್ತರವಿದ್ದಾರೆ. Ramesh Aravind. ಕನ್ನಡ ಚಿತ್ರರಂಗದ ನಟ ನಿರೂಪಕರಾಗಿರುವಂತಹ Ramesh Aravind ಅವರು 5.7 ಅಡಿ ಎತ್ತರವಿದ್ದಾರೆ. Shiva Rajkumar. ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು 5.7 ಅಡಿ ಎತ್ತರವಿದ್ದಾರೆ. Punit Rajkumar. ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್, ಫ್ಯಾಮಿಲಿ ಆಡಿಯನ್ಸ್ಗಳ ಫೇವರೆಟ್ ಹೀರೋ ಪ್ರೀತಿಯ ಅಪ್ಪು ಅವರು 5.7 ಅಡಿ ಎತ್ತರವಿದ್ದರು. ಶರಣ್. ಕನ್ನಡ ಚಿತ್ರರಂಗದ ಹಾಸ್ಯ ನಟನಾಗಿ, ಹೀರೋ ಆಗಿ ಹೆಸರು ಮಾಡಿರುವಂತಹ ಶರಣ್ ಅವರು 5.8 ಅಡಿ ಎತ್ತರವಿದ್ದಾರೆ. ದಿಗಂತ್. ಕನ್ನಡ ಚಿತ್ರರಂಗದ ದೂದ್ಪೇಡ ದಿಗಂತ್ ಇತ್ತೀಚೆಗೆ ಹೆಚ್ಚಾಗಿ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಿಲ್ಲ. ದಿಗಂತ್ ಅವರು 5.8 ಅಡಿ ಎತ್ತರವಿದ್ದಾರೆ. ನೆನಪಿರಲಿ ಪ್ರೇಮ್. ನೆನಪಿರಲಿ ಸಿನಿಮಾದ ಮೂಲಕ ಯಶಸ್ಸು ಪಡೆದು ಕನ್ನಡ ಚಿತ್ರರಂಗದ ನಟರಾಗಿರುವಂತಹ ಪ್ರೇಮ್ ಅವರು 5.8 ಅಡಿ ಎತ್ತರವಿದ್ದಾರೆ. ಕ್ರೇಜಿ ಸ್ಟಾರ್ Ravichandran. ಕನ್ನಡ ಚಿತ್ರರಂಗದ ಕನಸುಗಾರ ಕ್ರೇಜಿ ಸ್ಟಾರ್ Ravichandran ಅವರು 5.8 ಅಡಿ ಎತ್ತರವಿದ್ದಾರೆ. ಶ್ರೀ ಮುರುಳಿ. ಕನ್ನಡ ಚಿತ್ರರಂಗದ ರೋರಿಂಗ್ ಸ್ಟಾರ್, ತಮ್ಮ ಮಾಸ್ ಸಿನಿಮಾಗಳ ಮೂಲಕ ಕನ್ನಡ ಆಡಿಯನ್ಸ್ಗಳ ಮನಗೆದ್ದಂತಹ ಶ್ರೀ ಮುರಳಿ ಅವರು 5.8 ಅಡಿ ಎತ್ತರವಿದ್ದಾರೆ. ಉಪೇಂದ್ರ. ಕನ್ನಡ ಚಿತ್ರರಂಗದ ರಿಯಲ್ ಸ್ಟಾರ್, ಆಕ್ಟರ್, ಡೈರೆಕ್ಟರ್ ಆಗಿ ಹೆಸರು ಮಾಡಿರುವಂತಹ ಉಪೇಂದ್ರ ಅವರು 5.9 ಅಡಿ ಎತ್ತರವಿದ್ದಾರೆ. ಪ್ರಜ್ವಲ್ ದೇವರಾಜ್. ಹಿರಿಯ ನಟ ದೇವರಾಜ್ ಅವರ ಮಗ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಅವರು 5.9 ಅಡಿ ಎತ್ತರವಿದ್ದಾರೆ. ವಿನಯ್ ರಾಜ್ಕುಮಾರ್. ದೊಡ್ಡಮನೆ ಹುಡುಗ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ವಿನಯ್ ರಾಜ್ಕುಮಾರ್ 5.9 ಅಡಿ ಎತ್ತರವಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ. ಕನ್ನಡ ಚಿತ್ರರಂಗದ ಯುವರಾಜ, ನಟ ಮತ್ತು ರಾಜಕಾರಣಿಯಾಗಿರುವ ನಿಖಿಲ್ ಕುಮಾರಸ್ವಾಮಿ ಅವರು 5.9 ಅಡಿ ಎತ್ತರವಿದ್ದಾರೆ. Rishabh Shetty. ಕಾಂತಾರ ಸಿನಿಮಾದ ಮೂಲಕ ಕನ್ನಡ ಭಾಷೆಯಲ್ಲದೆ ಭಾರತೀಯ ಚಿತ್ರರಂಗದಲ್ಲಿ ಹೊಸ ಛಾಪು ಮೂಡಿಸಿದ Rishabh Shetty ಅವರು 5.9 ಅಡಿ ಎತ್ತರವಿದ್ದಾರೆ. Dhruva Sarja. ಕನ್ನಡ ಚಿತ್ರರಂಗದ ಆಕ್ಷನ್ ಪ್ರಿನ್ಸ್, ಮಾಡಿದ್ದು ಕೆಲವೇ ಸಿನಿಮಾಗಳಾದರೂ ಹೆಚ್ಚಿನ ಜನಪ್ರಿಯತೆ ಹೊಂದಿರುವ Dhruva Sarja ಅವರು 5.10 ಅಡಿ ಎತ್ತರವಿದ್ದಾರೆ.
Rocking star Yash. Kannada ಚಿತ್ರರಂಗದ Rocky Bhai, fan world hero ಆಗಿರುವಂತಹ ಯಶ್ ಅವರು 5.11 ಅಡಿ ಎತ್ತರವಿದ್ದಾರೆ. ಡಾಲಿ ಧನಂಜಯ. ಕನ್ನಡ ಚಿತ್ರರಂಗದ ನಟ ರಾಕ್ಷಸ, ಬಡವರ ಮಕ್ಕಳು ಬೆಳಿಬೇಕು ಎನ್ನುತ್ತಾ ತಮ್ಮ ಪ್ರತಿಭೆಯ ಮೂಲಕ ಜನಪ್ರಿಯತೆ ಪಡೆದ ಡಾಲಿ ಧನಂಜಯ ಅವರು 5.11 ಅಡಿ ಎತ್ತರವಿದ್ದಾರೆ. Rakshit Shetty. ಕನ್ನಡ ಚಿತ್ರರಂಗದ ಸಿಂಪಲ್ ಸ್ಟಾರ್, ಹೊಸ ಆಯಾಮಗಳ ಮೂಲಕ ಸಿನಿಮಾ ಮಾಡುವಂತಹ Rakshit Shetty ಅವರು 6 ಅಡಿ ಎತ್ತರವಿದ್ದಾರೆ. ಧನ್ವೀರ್. ಕನ್ನಡ ಚಿತ್ರರಂಗದ ಯುವ ನಟ, ತಮ್ಮದೇ ಆದ ಜನಪ್ರಿಯತೆ ಹೊಂದಿರುವ ಧನ್ವೀರ್ ಅವರು 6.2 ಅಡಿ ಎತ್ತರವಿದ್ದಾರೆ. kiccha Sudeep. ಕನ್ನಡ ಚಿತ್ರರಂಗದ ಅಭಿನಯ ಚಕ್ರವರ್ತಿ, ನಟ, ನಿರ್ಮಾಪಕ, ನಿರ್ದೇಶಕ, ನಿರೂಪಕರಾಗಿರುವ ಸುದೀಪ್ ಅವರು 6.2 ಅಡಿ ಎತ್ತರವಿದ್ದಾರೆ. challenging star Darshan. Kannada ಚಿತ್ರರಂಗದ ಬಾಕ್ಸ್ ಆಫೀಸ್ ಸುಲ್ತಾನ, ಅಭಿಮಾನಿಗಳ ಪ್ರೀತಿಯ ದಾಸ ದರ್ಶನ್ ಅವರು 6.3 ಅಡಿ ಎತ್ತರವಿದ್ದಾರೆ. ಈ ಮೂಲಕ ಕನ್ನಡ ಚಿತ್ರರಂಗದ ಅತಿ ಹೆಚ್ಚು ಎತ್ತರವಿರುವ ನಟ ಎಂಬ ಖ್ಯಾತಿ ದರ್ಶನ್ ಪಡೆದಿದ್ದಾರೆ. ಅತಿ ಕಡಿಮೆ ಎತ್ತರವಿರುವ ನಟ ಎಂಬ ಖ್ಯಾತಿ ವಿಜಯ್ ರಾಘವೇಂದ್ರ ಅವರು ಪಡೆದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಕನ್ನಡದ ನಟರ ಎತ್ತರದ ಮಾಹಿತಿಯನ್ನ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬರ್ತೀವಿ. ಧನ್ಯವಾದ.